ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಮೂರನೆಯ ತರಗತಿಯ ಸವಿ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024, ಭಾಗ-1, ಪಾಠ -1, ತುತ್ತೂರಿ. ಇದು ಪದ್ಯವಾಗಿದ್ದು, ಇದನ್ನು ಬರೆದಂತಹ ಕವಿಗಳು ಜಿ.ಪಿ. ರಾಜರತ್ನಂ ಅವರು. ಬನ್ನಿ ಮಕ್ಕಳೇ, ಈ ಪದ್ಯವನ್ನು ನೋಡೋಣ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು. ತನಗೆ ತುತ್ತೂರಿ ಇದೆಯೆಂದ, ಬೇರಾರಿಗೂ ಅದು ಇಲ್ಲೆಂದ. ಕಸ್ತೂರಿ ನಡೆದನು ಬೀದಿಯಲಿ, ಜಂಬದ ಕೋಳಿಯ ರೀತಿಯಲಿ. ತುತ್ತೂರಿಯೂದುತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಸರಿಗಮ ಊದಲು ನೋಡಿದನು, ಗಗಗಗ ಸದ್ದನು ಮಾಡಿದನು. ಬಣ್ಣವು ನೀರಿನ ಪಾಲಾಯಿತು, ಬಣ್ಣದ ತುತ್ತೂರಿ ಬೋಳಾಯಿತು. ಬಣ್ಣದ ತುತ್ತೂರಿ ಹಾಳಾಯಿತು, ಜಂಬದ ಕೋಳಿಗೆ ಗೋಳಾಯಿತು. ಇನ್ನು ಮಕ್ಕಳೇ, ಪದಗಳ ಅರ್ಥವನ್ನು ನೋಡೋಣ. ಕಾಸು, ಇದರ ಅರ್ಥ ಹಣ. ಜಂಬ ಅಹಂಕಾರ, ಹಾಳಾಗು ಕೆಟ್ಟು ಹೋಗು, ಸದ್ದು ಸಪ್ಪಳ, ಸಂಜೆ ಸಾಯಂಕಾಲ. ಇನ್ನು ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಒಂದು ವಾಕ್ಯದಲ್ಲಿ ಉತ್ತರಿಸು. ಮೊದಲನೆಯ ಪ್ರಶ್ನೆ, ಕಸ್ತೂರಿಯು ಏನನ್ನು ಕೊಂಡನು? ಉತ್ತರ, ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು.
ಎರಡನೆಯ ಪ್ರಶ್ನೆ, ಕಸ್ತೂರಿ ಎಲ್ಲಿ ತುತ್ತೂರಿ ಊದಿದನು? ಉತ್ತರ, ಕಸ್ತೂರಿ ಕೊಳದ ಬಳಿ ತುತ್ತೂರಿಯನ್ನು ಊದಿದನು. ಮೂರನೆಯ ಪ್ರಶ್ನೆ, ಕಸ್ತೂರಿಯು ತುತ್ತೂರಿಯನ್ನು ಯಾವಾಗ ಊದಿದನು? ಉತ್ತರ, ಕಸ್ತೂರಿಯು ತುತ್ತೂರಿಯನ್ನು ಸಂಜೆಯಲ್ಲಿ ಊದಿದನು. ನಾಲ್ಕನೆಯ ಪ್ರಶ್ನೆ, ಜಂಬದ ಕೋಳಿ ಯಾರು? ಜಂಬದ ಕೋಳಿ ಕಸ್ತೂರಿ. ಐದನೆಯ ಪ್ರಶ್ನೆ, ಜಂಬದ ಕೋಳಿಗೆ ಏಕೆ ಗೋಳಾಯಿತು? ಉತ್ತರ, ಬಣ್ಣದ ತುತ್ತೂರಿ ಹಾಳಾಗಿದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ಆರನೆಯ ಪ್ರಶ್ನೆ, ತುತ್ತೂರಿ ಏನಾಯಿತು? ತುತ್ತೂರಿ ನೀರಿಗೆ ಬಿದ್ದು ಹಾಳಾಯಿತು. ಮುಖ್ಯ ಪ್ರಶ್ನೆ ಆ, ಈ ವಾಕ್ಯಗಳಲ್ಲಿ ಕೊಟ್ಟಿರುವ ಸ್ಥಳವನ್ನು ಸೂಕ್ತ ಪದದಿಂದ ತುಂಬು. ಮೊದಲನೆಯ ವಾಕ್ಯ, ಬಣ್ಣದ ತಗಡಿನ ತುತ್ತೂರಿ. ಎರಡು, ಕಸ್ತೂರಿ ನಡೆದನು ಬೀದಿಯಲಿ. ಮೂರನೆಯ ವಾಕ್ಯ, ಜಾರಿತು ನೀರಿಗೆ ತುತ್ತೂರಿ. ಇನ್ನು ಕೊನೆಯ ವಾಕ್ಯ ನಾಲ್ಕನೆಯದು, ಬಣ್ಣದ ತುತ್ತೂರಿ ಹಾಳಾಯಿತು. ಮುಖ್ಯ ಪ್ರಶ್ನೆ ಈ, ಈ ಕಥೆಯನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಮಕ್ಕಳೇ, ಇದೊಂದು ಕಥೆಯಾಗಿದ್ದು ಈ ಕಥೆಯನ್ನು ತಿಳಿಯೋಣ. ತಿಳಿದುಕೊಂಡು ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿದ್ದಾವೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಬೀರೂರಿನಲ್ಲಿ ರಾಮಣ್ಣ ಎಂಬ ಕಟ್ಟಿಗೆ ವ್ಯಾಪಾರಿಯು ವಾಸಿಸುತ್ತಿದ್ದನು. ಅವನು ತುಂಬ ಬಡವನಾಗಿದ್ದನು. ಅವನು ಪ್ರತಿದಿನ ಬೆಳಿಗ್ಗೆ ಕಾಡಿಗೆ ಹೋಗಿ ಒಣ ಮರವನ್ನು ಕಡಿದು ತರುತ್ತಿದ್ದನು. ಪೇಟೆಯಲ್ಲಿ ಕಟ್ಟಿಗೆ ಮಾರಿ ಜೀವನ ನಡೆಸುತ್ತಿದ್ದನು. ಅವನು ಎಂದೂ ಹಸಿ ಮರವನ್ನು ಕಡಿದವನಲ್ಲ. ಇದಕ್ಕಾಗಿ ಇವನಿಗೆ ವನದೇವತೆಯು ಅಕ್ಷಯ ಪಾತ್ರೆಯನ್ನು ನೀಡಿದಳು. ಇದರಿಂದ ರಾಮಣ್ಣ ಶ್ರೀಮಂತನಾದನು.
ಕಥೆಯನ್ನು ನೋಡಿದೆವಲ್ಲ ಮಕ್ಕಳೇ, ಈಗ ಕೆಲವೊಂದು ಪ್ರಶ್ನೆಗಳಿದ್ದಾವೆ, ಉತ್ತರವನ್ನು ತಿಳಿಯೋಣ. ಮೊದಲನೆಯ ಪ್ರಶ್ನೆ, ರಾಮಣ್ಣ ಯಾರು? ಉತ್ತರ, ರಾಮಣ್ಣ ಕಟ್ಟಿಗೆ ವ್ಯಾಪಾರಿ. ಎರಡನೆಯ ಪ್ರಶ್ನೆ, ರಾಮಣ್ಣ ಎಲ್ಲಿ ವಾಸಿಸುತ್ತಿದ್ದನು? ಉತ್ತರ, ರಾಮಣ್ಣ ಬೀರೂರಿನಲ್ಲಿ ವಾಸಿಸುತ್ತಿದ್ದನು. ಮೂರನೆಯ ಪ್ರಶ್ನೆ, ರಾಮಣ್ಣ ಯಾವಾಗ ಕಾಡಿಗೆ ಹೋಗುತ್ತಿದ್ದನು? ಉತ್ತರ, ರಾಮಣ್ಣ ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗುತ್ತಿದ್ದನು. ನಾಲ್ಕನೆಯ ಪ್ರಶ್ನೆ, ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ಏಕೆ ನೀಡಿದಳು? ಉತ್ತರ, ರಾಮಣ್ಣ ಎಂದೂ ಹಸಿ ಮರವನ್ನು ಕಡಿಯುತ್ತಿರಲಿಲ್ಲ. ಹಾಗಾಗಿ ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದಳು. ಇನ್ನು ಭಾಷಾ ಅಭ್ಯಾಸಕ್ಕೆ ಸಂಬಂಧಪಟ್ಟಂತಹ ನೋಡೋಣ ಮಕ್ಕಳೇ. ಕನ್ನಡ ವರ್ಣಮಾಲೆಗಳ ಬಗ್ಗೆ ಕೊಟ್ಟಿದ್ದಾರೆ. ಒಂದು ಸ್ವರಾಕ್ಷರಗಳು, ಅವು ಅ, ಆ, ಇ, ಈ, ಉ, ಊ, ರು, A, A, I, O, O, ಔ. ಇವು ಸ್ವರಾಕ್ಷರಗಳಾಗಿವೆ ಮಕ್ಕಳೇ. ಇನ್ನು ಎರಡನೆಯದು ಯೋಗವಾಹಗಳು. ಯೋಗವಾಹಗಳು ಎರಡು, ಅವು ಅಂ, ಅಹ. ಇನ್ನು ಮೂರನೆಯ ಪ್ರಕಾರ ವ್ಯಂಜನಾಕ್ಷರಗಳು ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಇವಿಷ್ಟು ಕನ್ನಡ ವರ್ಣಮಾಲೆಯಾಗಿದ್ದು ಮಕ್ಕಳೇ, ಒಟ್ಟು ನಾವು ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳನ್ನು ನೋಡಬಹುದು. ಅದರಲ್ಲಿ ಸ್ವರಾಕ್ಷರಗಳು 13 ಇದ್ದಾವೆ ಮಕ್ಕಳೇ. ಯೋಗವಾಹಗಳು 2, ಅಂ, ಅಹ, ಮೂರನೆಯ ಪ್ರಕಾರ ವ್ಯಂಜನಾಕ್ಷರಗಳು. ಒಟ್ಟು 34 ವ್ಯಂಜನಾಕ್ಷರಗಳನ್ನು ನಾವು ಕನ್ನಡ ವರ್ಣಮಾಲೆಯಲ್ಲಿ ನೋಡಬಹುದು. ಇನ್ನು ಈ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಅಭ್ಯಾಸದ ಪ್ರಶ್ನೆಗಳನ್ನು ತಿಳಿಯೋಣ. ಪ್ರಶ್ನೆ 1, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಎರಡನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಿದ್ದಾರೆ? ಉತ್ತರ, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು 3 ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಅವು ಸ್ವರಾಕ್ಷರಗಳು, ಯೋಗವಾಹಗಳು, ವ್ಯಂಜನಾಕ್ಷರಗಳು ಮಕ್ಕಳೇ. ಇನ್ನು ವ್ಯಂಜನಾಕ್ಷರಗಳನ್ನು ಬರೆಯಂತ ಇದೆ. ಒಟ್ಟು ವ್ಯಂಜನಾಕ್ಷರಗಳು 34 ಇದ್ದಾವೆ. ಖದಿಂದ ಳದವರೆಗೆ ಇರುವಂತಹ ಅಕ್ಷರಗಳು ವ್ಯಂಜನಾಕ್ಷರಗಳಾಗಿವೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಈ ಕೆಳಗೆ ಗುಂಪಿನಲ್ಲಿರುವ ಅಕ್ಷರಗಳಲ್ಲಿ ಸ್ವರಗಳನ್ನು ಆರಿಸಿ ಬರೆ. ಈ ಕೆಳಗೆ ಇರುವಂತಹ ಅಕ್ಷರಗಳಲ್ಲಿ ಸ್ವರಾಕ್ಷರಗಳು ಎ, ಅ, ರು, ಇ, ಈ, ಉ, ಓ, ಓ, ಐ, ಆ, ಉ, ಎ, ಔ. ಇವಿಷ್ಟು ಮಕ್ಕಳೇ ಬಿಟ್ಟ ಜಾಗದಲ್ಲಿ ನಾವು ಈ ಗುಂಪಿನಲ್ಲಿರುವಂತಹ ಸ್ವರಗಳನ್ನು ತೆಗೆದು ಆರಿಸಿ ಬರೆಯಲಾಗಿದೆ. ಇನ್ನು ಭಾಷಾ ಚಟುವಟಿಕೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಅ ಪಟ್ಟಿಯಲ್ಲಿನ ಶಬ್ದಗಳಲ್ಲಿನ ಬಿಡಿಸಿದ ರೂಪವನ್ನು ಬ ಪಟ್ಟಿಯಲ್ಲಿನ ಶಬ್ದಗಳಿಗೆ ಸರಿಹೊಂದಿಸಿ ಬರೆ. ಅ ಪಟ್ಟಿ ಹಾಗೂ ಬ ಪಟ್ಟಿ ಎರಡು ಪಟ್ಟಿಗಳನ್ನು ಕೊಡಲಾಗಿದೆ ಮಕ್ಕಳೇ. ಒಂದು ಪಾಲು ಪ್ಲಸ್ ಆಯಿತು, ಇದನ್ನು ಕೂಡಿಸಿ ಬರೆದಾಗ ಪಾಲಾಯಿತು. ಎರಡನೇದು ಬೋಳು ಪ್ಲಸ್ ಆಯಿತು, ಬೋಳಾಯಿತು. ಮೂರು ಹಾಳು ಪ್ಲಸ್ ಆಯಿತು, ಹಾಳಾಯಿತು. ಇನ್ನು ನಾಲ್ಕನೆಯ ನಾಲ್ಕನೆಯದು ಗೋಳು ಪ್ಲಸ್ ಆಯಿತು ಗೋಳಾಯಿತು. ಇವುಗಳನ್ನು ನಾವು ಸರಿಯಾದ ಪದಗಳನ್ನು ಇಲ್ಲಿ ಬಿಟ್ಟ ಜಾಗದಲ್ಲಿ ಬರೆಯೋಣ. ಪಾಲಾಯಿತು, ಬೋಳಾಯಿತು, ಹಾಳಾಯಿತು, ಗೋಳಾಯಿತು. ಈ ಹೊಂದಿಸಿ ಬರೆಯುವ ಪಟ್ಟಿಯನ್ನು ತಿಳಿದುಕೊಂಡವಲ್ವ ಮಕ್ಕಳೇ? ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಪದ್ಯದಲ್ಲಿ ಬರುವ ಪ್ರಾಸ ಪದಗಳನ್ನು ಹುಡುಕಿ ಬರೆ. ಮಾದರಿ ಕೊಟ್ಟಿದ್ದಾರೆ, ಹಾಳಾಯಿತು, ಗೋಳಾಯಿತು. ಅದೇ ರೀತಿಯಾಗಿ ಈ ಪದ್ಯದಲ್ಲಿ ಇರುವಂತಹ ಈ ಪ್ರಾಸ ಪದಗಳು ತುತ್ತೂರಿ, ಕಸ್ತೂರಿ, ಬೀದಿಯಲಿ, ರೀತಿಯಲಿ, ನೋಡಿದನು, ಮಾಡಿದನು, ಪಾಲಾಯಿತು, ಬೋಳಾಯಿತು. ಇವು ಈ ಪದ್ಯದಲ್ಲಿ ಇರುವಂತಹ ಪ್ರಾಸ ಪದಗಳಾಗಿವೆ. ಇನ್ನು ಮುಖ್ಯ ಪ್ರಶ್ನೆ, ಈ ನೀಡಿರುವ ಪ್ರಾಸಪದಗಳಿಂದ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿಸಿ ಬರೆ. ಇಲ್ಲಿ ಕೊಟ್ಟಿರುವಂತಹ ಪದಗಳು ನೀರು, ಹೆಕ್ಕಿ, ಬಾಯಿ, ಕಣ್ಣು. ಈಗ ನೋಡೋಣ ಮಕ್ಕಳೇ, ನೋಡಲು ಬೇಕು ಕಣ್ಣು, ತಿನ್ನಲು ಬೇಕು ಹಣ್ಣು. ಹಾರುತ್ತ ಬಂತು ಹಕ್ಕಿ, ತಿಂದಿತು ಕಾಳನು ಹೆಕ್ಕಿ. ಅನ್ನಕ್ಕೆ ಬೇಕು ಸಾರು, ಕುಡಿಯಲು ಬೇಕೇ ನೀರು. ಬೌ ಬೌ ಬೊಗಳಿತು ನಾಯಿ, ತೆರೆಯಿತು ತನ್ನಯ ಬಾಯಿ. ಇವು ಭಾಷಾ ಚಟುವಟಿಕೆಗೆ ಸಂಬಂಧಿಸಿದಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.